ಹಾಯ್ ನಮಸ್ಕಾರ, welcome back to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಬನ್ನಿ ಇವತ್ತಿನ ಈ ಲಾಗ್ನ ಸ್ಟಾರ್ಟ್ ಮಾಡೋಣ. ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ ಇವತ್ತಿನ ಲಾಗ್ ಏನು ಅಂತ. ಸೊ ಬನ್ನಿ, ಇವು ನಮ್ಮ ಎತ್ತುಗಳು. ಸೊ ನೋಡಿ ಹೇಗೆ ಬರುತ್ತೆ ಅಂತ. ಇದು ಈ ಥರ ಇಲ್ಲಿ ಇದಕ್ಕೆ ತುರಿಸ್ಬೇಕು, ಕೆರೆತ ಆಗ್ತಾ ಇರುತ್ತೆ ಇಲ್ಲಿ. ಸೊ ಹಾಗಾಗಿ ತುರಿಸು ಅಂತ ಹೇಳಿ ಇಲ್ಲಿ ಈ ಥರ ಬರುತ್ತೆ. ರೈತ ದೇಶದ ಬೆನ್ನೆಲುಬಾದರೆ ಎತ್ತುಗಳು ರೈತನ ಬೆನ್ನೆಲುಬು. ಸೊ ಇವು ಇದ್ರೇ ರೈತನ ಜೀವನ ಮುಂಚೆ ನಡೀತಿತ್ತು. ಬಟ್ ಇವಾಗೂ ಕೂಡ ಸ್ವಲ್ಪ ಎತ್ತುಗಳ ಪ್ರಮಾಣ ಕಡಿಮೆ ಆಗ್ತಿದೆ. ಇವಾಗೆಲ್ಲ ಜಾಸ್ತಿ ಟ್ಯಾಕ್ಟ್ರುಗಳು, ಈ ಮಷಿನ್ಗಳೆಲ್ಲ ಬಂದಿರೋದ್ರಿಂದ ಎತ್ತುಗಳದ್ದು ಸ್ವಲ್ಪ ಕಡಿಮೆ ಆಗಿದೆ. ಬಟ್ ಟ್ಯಾಕ್ಟ್ರ್ ಮೂಲಕನೇ ಅಂತ ಹೋದರೆ ಎಲ್ಲ ಕೆಲಸನೂ ಆಗೋದಿಲ್ಲ. ಮನೆ ತೋಟ ಆದಮೇಲೆ ಚಿಕ್ಕ ಪುಟ್ಟ ಕೆಲಸಗಳು ಇರ್ತಲ್ಲ, ಸೊ ಅದಕ್ಕೋಸ್ಕರ ಅಂತ ಎತ್ತುಗಳು ಬೇಕೇ ಬೇಕು. ಹಾಗಾಗಿ ನಮ್ಮ ಈ ಏರಿಯಾದಲ್ಲಿ ಎಲ್ಲರ ಹತ್ರನೂ ಜಾಸ್ತಿ ಈ ಎತ್ತುಗಳೇ ಇರೋದು. ಸೊ ನಮ್ಮ ಮನೇಲಿ ಕೂಡ ಎತ್ತುಗಳಿದ್ದಾವೆ. ಈ ಎತ್ತುಗಳು ಬಂದಿಂದ ನಮಗೂ ಒಳ್ಳೆಯದಾಗಿದೆ. ಸೊ ಮನೆಯಲ್ಲಿ ಎತ್ತುಗಳಿದ್ರೆ ನಂದೀಶ್ವರನೇ ಮನೆಯಲ್ಲಿದ್ದಾಗ ಅನಿಸುತ್ತೆ. ಸೊ ನಂದೀಶ್ವರನ ಆಶೀರ್ವಾದ ಸದಾ ನಮ್ಮ ಮೇಲೆ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಈ ಲಾಗ್ನ ಸ್ಟಾರ್ಟ್ ಮಾಡೋಣ. ಇವತ್ತಿನ ಈ ಲಾಗಲ್ಲಿ ನಾನು ತೋರಿಸ್ತಿರುವುದು ತೊಗರಿ ಕಟಾವು. ಸೊ ತೊಗರಿನ ಎಲ್ಲ ಕಡೆ ಒಂದು ಸ್ವಲ್ಪ ಹಸಿನೇ ಇದೆ. ಆದರೂ ಬಟ್ ಇವಾಗ ನಾವು ಕಟಾವು ಮಾಡ್ತಾ ಇದ್ದೀವಿ. ಇದು ತೋಟದಲ್ಲಿ ಸ್ವಲ್ಪ ಜಲ್ದಿನೇ ಹಾಕಿದ್ದೇವೆ. ಈ ಮುಂಗಾರು ಬೆಳೆ ಅಂತಾರಲ್ಲ, ಸೊ ಅದನ್ನು ಒಂದು ಸ್ವಲ್ಪ ಜಲ್ದಿನೇ ಹಾಕಿದ್ವಿ. ಇವಾಗ ಇದಕ್ಕೆ ನಾವು ಇದು ತೊಗರಿನ ತೆಗೆದ್ಬಿಟ್ಟು ಗೋಧಿ ಹಾಕಬೇಕು. ಸೊ ಇನ್ನು ಗೋಧಿ ಹಾಕೋ ಸೀಸನ್ ಮುಗಿದು ಹೋಗುತ್ತೆ. ಗೋಧಿ ಹಾಕೋ ಸೀಸನ್ ಮುಗಿದ್ರೆ ಮುಂದೆ ಗೋಧಿ ಬರೋದು ತುಂಬ ಕಷ್ಟ ಆಗುತ್ತೆ. ಸೊ ಹಾಗಾಗಿ ಇಲ್ಲೇ ನಮ್ಮ ಮನೆ ಹತ್ರನೇ ಇರೋದಲ್ಲ ಇದು, ನಾವು ತೋಟದಲ್ಲಿರೋದ್ರಿಂದ ಇದು ನಮ್ಮ ಮನೆ ಹತ್ರನೇ ಇರುವಂಥ ಹೊಲ, ಅಲ್ಲಿ ತೊಗರಿ ಹಾಕಿದ್ವಿ. ಸೊ ಆ ತೊಗರಿನ ಇವಾಗ ಕೊಯ್ದು ನಾವಿನ್ನ ಇದಕ್ಕೆಲ್ಲ ಗಳೆ ಹೊಡೆದು ಈ ತೊಗರಿ ಗಿಡನೆಲ್ಲ ತೆಗೆದ್ಬಿಟ್ಟು ಗೋಧಿ ಹಾಕಬೇಕು. ಸೊ ಹಾಗಾಗಿ ಕಟಾವು ಮಾಡ್ತಾ ಇದ್ವಿ ನಾವು. ಇನ್ನ ಯಾರೂ ರಾಶಿ ಮಾಡ್ತಾ ಇಲ್ಲ, ನಮ್ಮ ಇನ್ನ ಬೇರೆ ಹೊಲಗಳೆಲ್ಲ ರಾಶಿ ಮಾಡ್ತಾ ಇಲ್ಲ. ಸೊ ನೋಡಿ ಇಲ್ಲಿ ನಮ್ಮ ಮಮ್ಮಿ ಇದ್ದಾರೆ, ನಮ್ಮ ಮಮ್ಮಿ ಕಟಾವು ಮಾಡ್ತಾ ಇದ್ದಾರೆ. ಇದು ಆಳು ಹಚ್ಬೇಕು ಅನ್ಕೊಂಡಿದ್ವಿ, ಬಟ್ ನಮ್ಮ ಮಮ್ಮಿನೇ ಕಟಾವು ಮಾಡಾಕತ್ತಾರ ನೋಡ್ರಿ. ಸೊ ಅಲ್ಲಿ ಮುಂದ್ಗಡೆ ನಮ್ಮ ತಮ್ಮ ಇದ್ದಾನೆ, ಅವನು ಫುಲ್ ಜೋಶಲ್ಲಿ ಸಾಂಗ್ ಕೇಳ್ಕೋತೆಲ್ಲ ಕಟ್ ಮಾಡಾಕತ್ತಾನ.
ನಾನು ಶಾಲೆಗೆ ಇನ್ನೂ ಇಲ್ಲೇ ಐತಿ.
ನಮ್ಮ ಮಮ್ಮಿ ಇದು ಯಾಕಂದರೆ ತುಂಬಾನೇ ಈಗ ಎಷ್ಟು ಹಾರ್ಡಾಗಿರುತ್ತೆ ಅಂತೀರ. ಇಲ್ಲಿ ನೋಡಿ ಎಷ್ಟು ಇದು ಎಷ್ಟು ದಪ್ಪ ಇದೆ ಅಂತ. ಸೊ ಇದನ್ನ ನಮ್ಮ ಕಡೆ ಕುಡುಗುಲ್ ಅಂತೇವಿ ನಾವು, ಅದರಲ್ಲೇ ಕಟಾವು ಮಾಡ್ಬೇಕಂದ್ರೆ ಸ್ವಲ್ಪ ಕಷ್ಟ ಅಂತ ಅನ್ಸುತ್ತೆ. ಇವಾಗೆಲ್ಲ ಮಷೀನ್ ಬಂದ್ಬಿಟ್ಟವು. ಸೊ ಮಷೀನ್ ಮೇಲೆ ಕಟ್ ಮಾಡೋದಾದರೆ ಇದು ಏನು ಇಷ್ಟು ಹೊಲ ಒಂದು ಹಾಫ್ ಆನ್ ಅವರ್ ಅಥವಾ 1 ಅವರಲ್ಲಿ ಮುಗಿದು ಹೋಗ್ಬಿಡುತ್ತೆ. ಬಟ್ ಇದನ್ನೇ ನಾವು ಕೈಯಿಂದ ಕಟಾವು ಮಾಡಿ ಮಾಡ್ತಾ ಇದ್ದೀವಲ್ಲ, ಸೊ ಹಾಗಾಗಿ ಒಂದು ಸ್ವಲ್ಪ ಲೇಟ್ ಆಗುತ್ತಾ. ಇವಾಗ ನಮ್ದು ಗೋಧಿ ಹಾಕೋದು ಇರೋದ್ರಿಂದ ಇದನ್ನು ನಾವು ಬೇಗನೆ ಕಟಾವು ಮಾಡ್ತಾ ಇದ್ದೀವಿ. ಇನ್ನು ನೋಡಿ, ಇನ್ನು ಇದು ಗಿಡ ಎಷ್ಟು ಹಸಿರಿದೆ ಅಂತ. ಸೊ ಆದರೂ ನಾವು ಕಟಾವು ಮಾಡ್ತಾಯಿದ್ದೀವಿ. ಕಾಯೆಲ್ಲ ಒಣಗಿದೆ ಇವಾಗ. ಬನ್ನಿ ನಿಮ್ಗೆ ಕಾಯಿ ತೋರಿಸ್ತೀನಿ ನೋಡಿ. ಈಗ ಎಷ್ಟು ಕಡಿಮೆ ಈ ಸಲ ಗಿಡಗಳು ಭಾಳ ದೊಡ್ಡ ಆಗ್ಯಾವು, ಬಟ್ ಕಾಯಿನೇ ಅಷ್ಟೊಂದು ಜಾಸ್ತಿ ಆಗಿಲ್ಲ. ಈಗ ಕೆಲವೊಂದು ಒಣಗ್ಯಾವು. ಇದು ಹಸಿರಿರೋದೆಲ್ಲ ಕೊಯ್ದು ಹೋಗಿದ್ಮೇಲೆ ಒಣಗ್ತಾವು. ಸೊ ನೋಡಿ, ಸೊ ಈ ಥರ ಮುಖಕ್ಕೆಲ್ಲ ಕವರ್ ಮಾಡ್ಕೊಂಡು ಕೆಲಸ ಮಾಡಿದ್ರೇ ಕೆಲಸ ಮಾಡೋಕ್ಕಾಗೋದು. ಇಲ್ಲಪ್ಪ ಅಂತಂದರೆ ಈ ಬಿಸಿಲಲ್ಲಿ ಕೆಲಸ ಮಾಡೋಕ್ಕಾಗುತ್ತಾ? ಆಗೋದಿಲ್ಲ. ಸೊ ಹಾಗಾಗಿ ಈ ಥರ ಎಲ್ಲ ಫುಲ್ ಕವರ್ ಆಗಿಬಿಟ್ಟು ಕೆಲಸ ಮಾಡಿದ್ರೆ ಕೆಲಸ ಆಗುತ್ತೆ. ಸೊ ಇವಾಗ ನಮ್ಮ ಮಮ್ಮಿ ಕೆಲಸ ಬಿಡಿಸ್ಬಿಟ್ಟು ನಾನೊಂದು ಸ್ವಲ್ಪ ಅದನ್ನು ಈ ಕಟ್ ಮಾಡ್ತೀನಿ, ಕೊಯ್ತೀನಿ. ನಮ್ಮ ಕಡೆ ಕೊಯ್ತೀವಿ ಅಂತೀವಿ ನಾವು, ಒಂದು ಕಡೆ ಕಟ್ ಮಾಡ್ತಾರಂತಾರೆ, ಒಂದು ಕಡೆ ಕೊಯ್ಲು ಮಾಡ್ತೇವೆ ಅಂತಾರೆ. ಸೊ ನಮ್ಮದು ಉತ್ತರ ಕರ್ನಾಟಕ, ನಾವು ಕಟ್ ಮಾಡ್ತೀವಿ, ಇದನ್ನು ಕೊಯ್ತೀವಿ. ಸೊ ಬನ್ನಿ, ನಾನು ಹೇಗೆ ಕೊಯ್ತೀನಿ ಅಂತ ನೋಡ್ತೀನಿ. ಯಾಕಂದರೆ ಇದು ಫಸ್ಟ್ ಟೈಮ್ ಕೊಯ್ಯಕತ್ತೀನಿ ನಾನು. ಎಷ್ಟು ಹಾಡಿರುತ್ತೆ ನೋಡಿ. ನೋಡಿ, ಇದೇ ತೊಗರಿ, ತೊಗರಿಬೇಳೆ ಸಾರು, ಬಿಸಿಬೇಳೆ ಬಾತ್ ಮಾಡ್ತೀವಲ್ಲ, ಇದೇ ಇದರಿಂದನೇ ನೋಡಿ. ಬಿಸಿಬೇಳೆ ಮಾತು ಮಾಡಬೇಕಾದ್ರೆ ಎಷ್ಟು ಸುಲಭ ಮಾಡಿಬಿಡ್ತೀವಿ, ಬಟ್ ಇದ್ರದ್ದೆಲ್ಲ ರಾಶಿ ಮಾಡ್ಬೇಕಂದ್ರೆ ನೋಡಿ ಎಷ್ಟು ಕಷ್ಟ ಇದೆ ಅಂತ. ಹಾಗೆ ಇದ್ರದ್ದು ರೇಟ್ ಕೂಡ ತುಂಬಾನೇ ಜಾಸ್ತಿನೇ ಇದೆ ಇದ್ರದ್ದು ನೋಡಿ.
ಕಾಯಿನ.
ಈ ಅಲ್ಲಿ ಹಿಡಿ, ಕಟ್ ಮಾಡಿ ಹಿಡಿ, ಈ ಒಗ್ಯಾಗ ಹೋಗಿ ಹಿಡಿ ಇದು. ಹಾ, ಇದು ಕೊಯ್ಬೇಕಂದ್ರೆ ಇದ್ರದ್ದು ನನ್ಗೇನಾಗದೆ ಇರೋ ಮಾತು. ನನ್ನನ್ನು ಹಚ್ಚಿದ್ರಂತೂ ಚಲಿತ, ನನ್ನನ್ನು ಹಚ್ಚಿದ್ರಂತೂ ಒಂದು ವರ್ಷನೇ ಆಗುತ್ತೆ ಇದನ್ನ ಕೆಲಸ. ಇಷ್ಟು ದೊಡ್ಡ ದೊಡ್ಡ ಗಿಡ ಒಳಗ ಇದು ನೋಡ್, ಒಂದ್ ದೊಡ್ಡ ಆಲದ ಮರದ ಗತ್ಲೆ ಆಗ್ಯಾವ ಇವು. ಎಷ್ಟು ದೊಡ್ಡ ಆಗ್ಯಾವ, ಮಾವಿನ ಗಿಡ ಆಗ್ಯಾವ, ಮಾವಿನ ಗಿಡ. ಈ ತರ ಇದ್ರಲ್ಲಿ ಅಡ್ಡಾಡ್ಕೊಂಡು ಈ ತರ ಕೊಯ್ದ್ರ ಮಷೀನ್ ಆಗಿ ರೈತರಿಗೆ ಭಾಳ ಉಪಯೋಗ ಆಗೈತಿ ಇವಾಗ. ಇಲ್ಲ ಅಂದ್ರೆ ಇದು ಒಂದೇ ಹೊಲನ ರಾಶಿ ಮಾಡ್ಬೇಕಂದ್ರೆ ಎಷ್ಟು ದಿನ ಟೈಮ್ ತಗೋತಿತ್ತು ನಮಗೆ. ಸೊ ಇವಾಗ ಇನ್ನ ಬೇರೆ ಯಾವುದು ಹೊಲ ರಾಶಿ ಆಗಿಲ್ಲ. ಸೊ ಹಾಗಾಗಿ ನಮ್ಮ ಹೊಲಕ್ಕ ಮಷೀನ್ ಬರ್ಬೇಕಂದ್ರೆ ಕಷ್ಟ ಆಗುತ್ತೆ. ದಾರಿ ಇಲ್ಲ ನಮ್ಮ ಹೊಲಕ್ಕೆ ಬರ್ಬೇಕಂದ್ರ ನಮ್ದು. ಯಾಕಂದ್ರೆ ನಾವು ಹೊಲದಲ್ಲಿ ಹಾಯ್ದು ಬರ್ಬೇಕಲ್ಲ, ಅದು ದೊಡ್ಡ ಗಾಡಿ ಆಗಿರೋದ್ರಿಂದ ಅವ್ರು ಹೊಲದಲ್ಲಿ ಬಂದ್ರ ಅಲ್ಲೇ ಕೆಸರಲ್ಲಿ ಏನ್ ಸಿಕ್ಕೊಂಡ್ಬಿಡುತ್ತೆ ಅಂತ ಹೇಳಿ ಅವರು ಗಾಡಿಯವ್ರು ಬರಾಕ ಒಲ್ಲೆ ಅಂತಾರ. ಸೊ ಹಾಗಾಗಿ ಇದನ್ನ ನಾವೇ ಕೈಲೇನೆ ಕೊಯ್ದು, ದೊಡ್ಡ ಗಾಡಿ ಬಂದಿದ್ರಂತೂ ಫಾಸ್ಟ್ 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 ಆಗಿಬಿಡ್ತಿತ್ತು. ನೋಡಿ, ಕೊಯ್ಬೇಕು ಅಂದ್ರೆ ಎಷ್ಟು ಕಷ್ಟ ಆಗುತ್ತೆ ಇದು. ಇಷ್ಟೇ ಇಷ್ಟು ಕೊಯ್ದ್ರೇ ಆಲ್ರೆಡಿ ಕೈ ನೋಡಿ ಎಲ್ಲ ಚರ್ಚ್ಕೊಂಡ್ಬಿಡ್ತು ಫುಲ್.
ಇದಕ್ಕೆ ನಮ್ಮ ಕಡೆ ಕುಡ್ಗೋಲು ಅಂತೇವಿ. ಸೊ ಕುಡ್ಗೋಲಿಂದ ಇದನ್ನ ಚಕ್ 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 ಅಂತ ಕಡ್ದು ಬಿಡೋದು. ಈ ಥರ ಚಕ್ ಅಂತ ಕಡ್ದು ಈ ಥರ ಒಗಿತಾ ಇದ್ರೆ ಹೆಂಗಂತೀರ? ಕೊಯ್ದಿದ್ದೀವಿ. ನಾನೇನು ಕೊಯ್ದಿಲ್ಲ, ಎಲ್ಲ ನಮ್ಮ ಮಮ್ಮಿ ನಮ್ಮ ಅಪ್ಪಾರನ್ನೇ ಕೊಯ್ದಿರೋದಕ್ಕೆ ತೋರಿಸ್ತಾರೆ. ಅಷ್ಟೆಲ್ಲ ಹೊಲ ಕೊಯ್ದೇವಿ ನಾವು. ಇವಾಗ ಇದಿಷ್ಟು ಇನ್ನೊಂದು ಒಂದು 3-4 ಸಾಲ ಅದಾವ ಅನ್ಸುತ್ತ. ಇನ್ನ ಇದು ಒಣಗಬೇಕು. ಈ ಸಲ ದಿನ ಕೊಯ್ದು ಒಗಿತೇವಲ್ಲ, ಸೊ ಇದ್ರದ್ದು ಕೊಯ್ದು ಒಗದ್ಮೇಲೆ ಇದು ಇನ್ನ ಪೂರ್ತಿಯಾಗಿ ಇದೆಲ್ಲ ಕಡ್ಡಿದೆಯಲ್ಲ, ಇದೆಲ್ಲ ಒಣಗ್ಬೇಕಿದು. ಇದು ಒಣಗಿದ್ರೇ ನಮಗೆ ಮಷಿನ್ಗೆ ಹಾಕ್ತೇವಲ್ಲ ನಾವು ಇದಕ್ಕಂತ ಹೇಳಿ, ಅವಾಗ ಬೇರೆ ಮಷಿನ್ ಬರುತ್ತಾ. ಸೊ ಆ ಮಷಿನ್ಗೆ ಹಾಕಿದ್ರೆ ಇದು ಕಾಳೆಲ್ಲ ಹೊರಗಡೆ ಬರುತ್ತೆ. ಹೊರಗಡೆ ಬಂದಮೇಲೆ ಇದ್ರದ್ದು ಬೇಳೆ ಮಾಡಿಕೊಂಡು ನಾವಂತರೂ ಇಷ್ಟು ವರ್ಷದಲ್ಲಿ ಒಂದ್ಸಲೇನು ಕೊಂಡ್ಕೊಂಡಂತೂ ತಿಂದಿಲ್ಲ ಬೇಳೆನ. ನಾವು ಚಿಕ್ಕ ವಯಸ್ಸಲ್ಲಿ ಇದ್ದಾಗಿನಿಂದನೂ ನಮ್ಮ ಹೊಲದಲ್ಲಿ ಬೆಳೆದಿರೋ ಬೇಳೆನೇ ತಿಂತಾ ಇರೋದು. ಬೇಳೆ ರೇಟ್ ಕೇಳಿದ್ರಲ್ವಾ, ಇವಾಗ ಸಿದ್ದರಾಮಯ್ಯನವ್ರ ಸರ್ಕಾರ ಬಂದಾಗಿನಿಂದಂತೂ ಎಲ್ಲ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ. ಬೇಳೆ ರೇಟು ಗಗನಕ್ಕೆ ಹೋಗಿದೆ. ನಮ್ಮಂಥ ಬಡ್ರಂತೂ ಕೊಂಡ್ಕೊಂಡು ತಿನ್ನೋ ಮಾತೇ ಅಲ್ಲ ಇವಾಗ. ಸೊ ಹಾಗಾಗಿ ನಾವು ಹೊಲದಲ್ಲೇ ಈ ಥರ ಬೆಳ್ಕೊಂಡ್ಬಿಟ್ಟು ಕಾಳನ್ನೆಲ್ಲ ತಿಂತೀವಿ. ಸೊ ನಾವು ಇದೇ ಈ ಕಾಳನ್ನೇ ನೆನೆಯಾಕಿಟ್ಬಿಟ್ಟು ಅದನ್ನು ಒಣಗಿಸಿ ಗಿರಣಿಗೆ ಹಾಕೊಂಡು ಬಂದು ಬೇಳೆನ ಬೇಳೆ ಸಾರು ತಿಂತೀವಿ ನಾವು. ಈ ಅಂಗಡೀಲಿ ಬರೋದೆಲ್ಲ ಫುಲ್ ನೈಸಾಗಿ ಪಾಲಿಶ್ ಆಗುತ್ತೆ, ಬಟ್ ನಮ್ದು ಆ ಥರ ಆಗಿರೋದಿಲ್ಲ. ಜಸ್ಟ್ ಬೇಳೆ ಸೊಪ್ಪೆಯಿಂದ ಬೇಳೆನ ಸಪ್ರೇಟ್ ಮಾಡಿರುತ್ತೆ ಅಷ್ಟೇ. ಅದ್ರದ್ದು ಕೂಡ ಸಾರು ಎಷ್ಟು ಟೇಸ್ಟ್ ಆಗಿರುತ್ತೆ ಅಂತೀರ. ನಾನು ಡೈಲಿ ಅದೇ ಸಾಂಬಾರನ್ನೇ ಮಾಡೋದು ನಮ್ಮ ಮನೆಯಲ್ಲಿ, ಇದೇ ಬೇಳೆಯಿಂದಾನೆ. ಹಾಂ, ಚಕ್ಕ ಹಿಂಗೆ ಕಡಿತಾ ಇರ್ಬೇಕು ನೋಡ್ರಿ. ಇಷ್ಟು ಕೆಲಸ ಮಾಡ್ಬೇಕಂದ್ರೆ ಚುಚ್ಕೊಂಡ್ಬಿಡ್ತು ಕಡ್ಡಿ, ನೋವಾಗ್ತದೆ ಇದು. ಸೊ ಇಷ್ಟೇ ನೋಡಿ, ಇಲ್ಲಿದಿಂದ ಇಲ್ಲಿಗೆ ಬರೋಷ್ಟ್ರಿಗೇನೆ ನನಗೆ ಸಾಕಾಗಿ ಹೋಯ್ತು. ನಮ್ಮ ಮಮ್ಮಿ ಹೆಂಗೆ ಕೊಯ್ದಿರ್ಬೇಕು ಈಗ ಇಷ್ಟು ಹೊಲ ಎಲ್ಲ. ನಮ್ಮ ಮಮ್ಮಿ ಸ್ಟ್ರಾಂಗ್ ಅಲ್ವಾ, ಸ್ಟ್ರಾಂಗ್ ವುಮೆನ್ my mummy.
ಹಾಯ್, ಬನ್ನಿ ಬನ್ನಿ, ಇಲ್ಲಿ ನಾವು ಇದು ಕೊಯ್ಯಾಕ ಬನ್ನಿ.
ನೋಡ್ರಿ ನಮ್ಮ ರಾಜ ಹುಲಿ ಇವ. ಸೊ ಹಾಡ ಹಚ್ಕೊಂಡು ಹೆಂಗ್ ಕೆಲಸ ಮಾಡ್ತಾನ ನಮ್ಮ ತಮ್ಮ. ಅವರಿಗೆ ಸಾಂಗ್ ಇದ್ರೆ ಏನೋ ಒಂದು ಎನರ್ಜಿ. ಸೊ ಇಲ್ಲಿಗೆ ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. ನಮ್ಮ ತೊಗರಿ ಕೊಯ್ಯೋ ಸಾಲು ಕೂಡ ಮುಟ್ತು. ಇವಾಗ ಇದನ್ನ ನಾಳೆ ಕಟ್ ಮಾಡ್ತೀವಿ. ಸೊ ಇವಾಗ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಬಾಯ್.